ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಅಪ್ಡೇಟ್ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತಿನ ಮಾರುಕಟ್ಟೆ ಬೆಲೆ, ಶುಂಠಿ ಬೆಲೆ ಎಷ್ಟೈತಿ, ದಿನಕ್ಕೆ ದಿನ ದಿನನಿತ್ಯ ಶುಂಠಿ ಬೆಲೆ ಜಾಸ್ತಿ ಆಗ್ತದೆ. ಖುಷಿ ಅಂತ ಅನ್ಬೋದು. Yeshwantpur ಮಾರುಕಟ್ಟೆಯಲ್ಲಿ ನೋಡೋಣ. ಪ್ರತಿ 60 ಕೆಜಿಗೆ 2100 ರೂಪಾಯಿಗೆ ಒಂದು 60 ಕೆಜಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 3900 ರೂಪಾಯಿ ತನಕ ಇದೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ 3400, 3000 ರೂಪಾಯಿ ಮಧ್ಯಮ ಬೆಲೆ, 3650, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ ನೋಡೋದಾದರೆ 4800 ರೂಪಾಯಿಂದ, ಗರಿಷ್ಠ ಕನಿಷ್ಠ ನೋಡೋದಾದರೆ 6500 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 5100 ರೂಪಾಯಿ ಇದೆ, 5300 ರೂಪಾಯಿ ಇದೆ, 5600 ರೂಪಾಯಿ ಇದೆ. ಈ ರೀತಿ 5900 ರೂಪಾಯಿ ಇದೆ, 6000 ರೂಪಾಯಿ ಇದೆ, 6220 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಶುಂಠಿ ಮಾರುಕಟ್ಟೆ Yeshwantpur market super ಅಂತ ಅನ್ಬೋದು. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 4600 ರೂಪಾಯಿಂದ 5800 ರೂಪಾಯಿ ತನಕ ಇದೆ ಇವತ್ತಿನ ಮೈಸೂರು ಮಾರುಕಟ್ಟೆ ಬೆಲೆ. ಮತ್ತು ಹೊಸ ಶುಂಠಿ ನೋಡೋದಾದರೆ ಗರಿಷ್ಠ ಕನಿಷ್ಠ 2000 ರೂಪಾಯಿಯಿಂದ 3600 ರೂಪಾಯಿ ತನಕ ಇವತ್ತು ಹೊಸ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟಾಗಿದೆ. ಇದು ಹಳೆ ಶುಂಠಿ ಮಾರ್ಕೆಟ್ ಬೆಲೆ. ಮತ್ತು ಶಿವಮೊಗ್ಗದಲ್ಲಿ ಎರಡು ತಳಿ ಇದೆ ನೋಡಿ, ಹಿಮಾಚಲ gingerrate ಮತ್ತು ರೆಗೋಡಿ gingerrate. Himachal ಶುಂಠಿ ಬೆಲೆ, ರೆಗೋಡಿ ಶುಂಠಿ ಬೆಲೆ ಪ್ರತಿ 60 ಕೆಜಿಗೆ ನೋಡೋದಾದರೆ 1900 ರೂಪಾಯಿಂದ 3300 ರೂಪಾಯಿ ತನಕ ಇದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4100 ರೂಪಾಯಿಂದ 4800, 5600, 5800 ರೂಪಾಯಿ ತನಕ ಇದೆ. ಇವತ್ತಿನ ಹಿಮಾಚಲ ಜಿಂಜರ್ ರೇಟ್ಕ ಇವತ್ತು ರೇಟ ಸಂತಸದ ಸುದ್ದಿ ಅಂತ ಅನ್ಬೋದು. ಯಾಕಂದರೆ ಒಳ್ಳೆಯ ಮಾಹಿತಿ. ಮತ್ತು ರೆಗೋಡಿ gingerrate ನೋಡೋದಾದರೆ ಪ್ರತಿ 60 ಕೆಜಿಗೆ ನೋಡೋದಾದರೆ 2100 ರೂಪಾಯಿಂದ 3300, 3400 ರೂಪಾಯಿ ತನಕ ಇದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4300ರಿಂದ 4700, 5000, 5200, 5400, 5450 ರೂಪಾಯಿ ತನಕನೂ ಇವತ್ತು ಟೆಂಡರ್ ಆಗಿದೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.